ನಮಸ್ಕಾರ, ನನ್ನ ಹೆಸರು ನರೇಂದ್ರ ಬಾಬು. ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ತರುಣ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ. ಅಧ್ಯಾಯ ಹನ್ನೊಂದು ಹನ್ನೊಂದು ವಿದ್ಯುತ್ ಪ್ರವಾಹ ಪ್ರವಾಹದ ರಾಸಾಯನಿಕ ಪರಿಣಾಮಗಳು. ನಾವು ಮಾಡುತ್ತಿರುವ ಚಟುವಟಿಕೆ ಹನ್ನೊಂದು ಪಾಯಿಂಟ್ ಒಂದು, ಘನವಸ್ತುಗಳಲ್ಲಿ ವಿದ್ಯುತ್ ಪ್ರವಹಿಸುವಿಕೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಬ್ಯಾಟರಿ, ವೈರ್, ತಾಮ್ರದ ತಂತಿ, ಸ್ಟೀಲ್ ತಂತಿ, ಎರಡು ಕಡೆ ಚೆಕ್ಕಿರುವ ಪೆನ್ಸಿಲ್, ಕಬ್ಬಿಣದ ಮೊಳೆ, ಬಲ್ಬ್, ಪೆನ್ಸಿಲ್, ಪ್ಲಾಸ್ಟಿಕ್, ರಬ್ಬರ್ ಮತ್ತು ಒಂದು ಸ್ವಿಚ್. ನಮ್ಮ ಪರೀಕ್ಷಕ ಸರಿ ಇದೆಯೋ ಇಲ್ಲ ಎಂದು ಚೆಕ್ ಮಾಡೋಣ. ನಮ್ಮ ಪರೀಕ್ಷಕ ಸರಿ ಇದೆ. ಈಗ ಘನ ವಸ್ತುಗಳಲ್ಲಿ ನೋಡೋಣ.
ವೀಕ್ಷಿಸೋಣ.
ತೆರೆಯುತ್ತಿದೆ ಮತ್ತು ಎರಡು ಎರಡು ಕಡೆ ಚೆಕ್ಕಿರುವ ಪೆನ್ಸಿಲಲ್ಲಿ ವಿದ್ಯುತ್ ಹರಿಯುತ್ತಿದೆ ಮತ್ತು ಕಬ್ಬಿಣ ಮೊಳೆಯಲ್ಲಿ ವಿದ್ಯುತ್ ಹರಿಯುತ್ತಿದೆ ಮತ್ತು ಪೆನ್ಸಿಲಲ್ಲಿ ಇದು ಅವಾಹಕ, ಬಲ್ಬ್ ಹೊತ್ತಿಕೊಳ್ಳುತ್ತಿಲ್ಲ, ಇದರಲ್ಲಿ ವಿದ್ಯುತ್ ಹರಿಯುವುದಿಲ್ಲ. ಪ್ಲಾಸ್ಟಿಕ್ ಇದರಲ್ಲೂ ಕೂಡ ವಿದ್ಯುತ್ ಹರಿಯುವುದಿಲ್ಲ ಮತ್ತೆ ಇಲ್ಲ. ಇದರಿಂದ ನಾವು ತಿಳಿದುಕೊಳ್ಳುವುದೇನೆಂದರೆ ವಿದ್ಯುತ್ ವಾಹಕಗಳು ಮತ್ತು ಯಾವ ವಸ್ತುಗಳಲ್ಲಿ ವಿದ್ಯುತ್ ಹರಿಯುವುದಿಲ್ಲವೋ ಅದು ದುರ್ಬಲ ವಾಹಕಗಳು. ಧನ್ಯವಾದಗಳು.